ನವೆಂಬರ್ ಎರಡು ಸಾವಿರದ ಇಪ್ಪತ್ತರಿಂದ ಫಸ್ಟ್ ಐವತ್ತು ಐವತ್ತರದ ಭ್ರಷ್ಟಾಚಾರದ ವಾಸನೆ ಬಂದಿರೋಂಥದ್ದು, ಅವಾಗಿಂದ ಸೈಟ್ ಅಲಾಟ್ ಮಾಡ್ತಿರೋಂಥದ್ದು. ಇಲ್ಲಿವರೆಗೂ sir more than five thousand site allot ಆಗಿದೆ. ಇದರಲ್ಲಿ ಸರ್ ಐದು ಸಾವಿರ ಸೈಟ್ಗಳನ್ನು ಸಹ ಇಲೀಗಲ್ ಆಗಿ ಅಲಾಟ್ ಮಾಡಿರೋಂಥದ್ದು. ಇವರು ಹಣ ಮಾಡಬೇಕು ಅಂತ ಒಂದೇ ಉದ್ದೇಶದಿಂದ ಕಾನೂನನ್ನ ಉಲ್ಲಂಘಿಸಿ ಮಾಡಿರೋಂಥದ್ದು. ನಾನು ಇಲ್ಲೇನು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, part one, part two, part three. ನಮ್ಮ ಗಮನಕ್ಕೆ ಬಂದಿರೋದು ಮೂರು ಥರ ಭ್ರಷ್ಟಾಚಾರಗಳು ಸರ್. ಇದರಲ್ಲಿ ಒಂದು ಸರ್, ರೈತರಿಗೆ ಕೊಟ್ಬಿಟ್ಟು ಕಿಕ್ ಬ್ಯಾಕ್ ತಗೊಳ್ಳೋದು, ರೈತರ ಹೆಸರುಗಳಲ್ಲಿ ಅಲಾಟ್ ಮಾಡಿಬಿಟ್ಟು ಕಿಕ್ ಬ್ಯಾಕ್ ತಗೊಳ್ಳೋಂಥದ್ದು. ಇದರಲ್ಲಿ ಸರ್ ಪಾರ್ಟ್ ಟೂ ಬಂದು G P A holder real ಎಸ್ಟೇಟ್ನವ್ರಿಗೆ ಸೈಟ್ನ ಕೊಡೋಂಥದ್ದು ಮತ್ತು ಅವರಿಂದ ಕಿಕ್ ಬ್ಯಾಕ್ ತಗೊಳ್ಳೋಂಥದ್ದು. ಅದ್ರ ಇ ಸಿಗಳೆಲ್ಲ ತಾವು ಗಮನಿಸ್ಬೋದು. ನಾನು ಪ್ರತಿಯೊಂದು ಇ ಸಿಗಳನ್ನು ಇಟ್ಕೊಂಡಿದ್ದೀನಿ. ನಾನು ನಿಮಗೆ ಕೊಡಬೇಕು ಅಂತಂದರೆ ಕಡಿಮೆ ಅಂತ ಅಂದ್ರೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಪುಟ ಆಯ್ತದೆ. ಎಲ್ಲ ಪೆನ್ ಡ್ರೈವಲ್ಲಿ ಹಾಕಿ ನಾನು ನಿಮಗೆ ಕೊಡ್ತೀನಿ. ಪೆನ್ ಡ್ರೈವಲ್ಲಿ ಬೇಕಂತ ಅಂದರೆ ಪೆನ್ ಡ್ರೈವಲ್ಲಿ ಕೊಡ್ತೀನಿ. ಇದರಲ್ಲಿ ಸರ್ ಮೂರನೇ ಥರ ಬಂದ್ಬಿಟ್ಟು ಈ ಸತ್ತೋಗಿರ್ತಾರಲ್ಲ, ಸತ್ತೋಗಿರೋರು ಅಥವಾ ಎಕ್ಸ್ ವೈ ಝೆಡ್ ವ್ಯಕ್ತಿ ಇರ್ತಾನೆ, ಇವನ್ ಬದಲಿ ಇನ್ನೊಬ್ಬ ಎಕ್ಸ್ ವೈ ಝೆಡ್ ವ್ಯಕ್ತಿನ ತಂದು ಕುಣ್ಸಿ ಸೈಟ್ ಕೊಡೋಂಥದ್ದು. ಇವ್ರುಗಳಿಗೆಲ್ಲ ಸರ್ ಎಷ್ಟು ಸೈಟ್ ಕೊಡೋದು? ಎಲ್ಲೋ ಒಂದು ಸೈಟ್ ಎರಡು ಸೈಟ್ ಅಲ್ಲ ಸರ್, ಒಬ್ಬೊಬ್ರಿಗೆ ನೂರು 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 ಒನ್ ಡಬಲ್ ಜೀರೋ. ನಾನು ಹೇಳ್ತಿರೋದು ಒನ್ ಟು ತ್ರೀ ಅಲ್ಲ, ತೊಂಬತ್ತೆಂಟು ತೊಂಬತ್ತೊಂಬತ್ತು ನೂರು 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 ಸೈಟ್ ಕೊಡೋಂಥದ್ದು. ಈ ರೀತಿ ಬೇನಾಮಿ ರೈತರುಗಳಿಗೆ ನೂರು ಸೈಟ್ ಕೊಡೋದು, ರಿಯಲ್ ಎಸ್ಟೇಟ್ನವ್ರಿಗೆ ನೂರು ಸೈಟ್ ಕೊಡೋಂಥದ್ದು, ಮತ್ತು ಸತ್ತೋಗಿರೋರು ಭೂಮಿ ಮೇಲೆ ಇಲ್ಲದೆ ಇರೋರ್ಗೆ ನೂರು ಸೈಟ್ ಕೊಡೋಂಥದ್ದು.